ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಇನ್ನು ಒಂದನೇ ವಿಕ್ರಮಾದಿತ್ಯನ ಕುಟುಂಬದ ಸಮಕಾಲೀನ ದಾಖಲೆಗಳಿಂದ ದೃಢೀಕರಿಸಲ್ಪಟ್ಟಂತೆ ವಿಕ್ರಮಾದಿತ್ಯನು ಪ್ರಬಲ ಚಾಲುಕ್ಯ ಚಕ್ರವರ್ತಿಯ ಎರಡನೇ ಪುಲಕೇಶಿ ಅವರ ಹಲವಾರು ಪುತ್ರರಲ್ಲಿ ಒಬ್ಬನಾಗಿದ್ದನು. ವಿಕ್ರಮಾದಿತ್ಯನ ಕುಟುಂಬದ ವಂಶಸ್ಥರೆಂದು ಹೇಳಿಕೊಳ್ಳುವ ಕಲ್ಯಾಣಿಯ ನಂತರದ ಚಾಲುಕ್ಯರ ದಾಖಲೆಗಳು ಅವನನ್ನು ಪುಲಕೇಶಿಯ ಮಗ ಆದಿತ್ಯವರ್ಮನ ಮಗ ಎಂದು ಕೂಡ ವಿವರಿಸುತ್ತವೆ. ಆದರೆ ಗೌತಮ್ ಶಾಸನ ಮತ್ತು ರನ್ನನ ಗದಾಯುದ್ಧದಂತಹ ಈ ದಾಖಲೆಗಳನ್ನು ತಪ್ಪೆಂದು ಕೂಡ ತಳ್ಳಿಹಾಕಬಹುದು. ಸುಮಾರು ಕ್ರಿಸ್ತಶಕ 642ರ ಸುಮಾರಿಗೆ ಚಾಲುಕ್ಯ ರಾಜಧಾನಿ ವಾತಾಪಿಯ ಪಲ್ಲವರ ಆಕ್ರಮಣದ ಸಮಯದಲ್ಲಿ ಎರಡನೇ ಪುಲಕೇಶಿ ಸೋಲಿಸಲ್ಪಟ್ಟನು ಮತ್ತು ಬಹುಶಃ ಕೊಲ್ಲಲ್ಪಟ್ಟನು. ಮುಂದಿನ ದಶಕದಲ್ಲಿ ಚಾಲುಕ್ಯ ಇತಿಹಾಸವು ಸ್ಪಷ್ಟವಾಗಿಲ್ಲ. ಪುಲಕೇಶಿಯ ಮರಣದ ನಂತರ ಅವನ ಮಗ ಆದಿತ್ಯವರ್ಮನ್ ಸಿಂಹಾಸನವನ್ನು ಅಲಂಕರಿಸಿದನು. ನಂತರ ಆದಿತ್ಯವರ್ಮನ ಮಗ ಅವಿನಾದಿತ್ಯ ಮತ್ತು ನಂತರ ಪುಲಕೇಶಿಯ ಮಗ ಚಂದ್ರಾದಿತ್ಯ. ಚಂದ್ರಾದಿತ್ಯನ ನಂತರ ಅವನ ಹೆಂಡತಿ ವಿಜಯ ಭಟ್ಟಾರಿಕ ತಮ್ಮ ಅಪ್ರಾಪ್ತ ಮಗನಿಗೆ ರಾಜಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದಂತೆ ಕಂಡುಬರುತ್ತದೆ. ಅವಳ ಆಳ್ವಿಕೆಯ ಅವಧಿಯಲ್ಲಿ ವಿಕ್ರಮಾದಿತ್ಯ ಚಾಲುಕ್ಯ ಸೈನ್ಯದ ಸರ್ವೋಚ್ಚ ಸೇನಾಧಿಪತಿಯಾಗಿ ಪ್ರಾಮುಖ್ಯತೆಗೆ ಹೇರಿದಂತೆ ಕಂಡುಬರುತ್ತದೆ. ಈ ಪ್ರಕ್ರಿಯೆಯಲ್ಲಿ ವಾಸ್ತವಿಕ ಆಡಳಿತಗಾರನು ಕೂಡ ಆದನು. ತನ್ನ ತಂದೆಯ ರಾಜ ಸಂಪತ್ತನ್ನು ಮೂವರು ರಾಜರು ಮುಚ್ಚಿಟ್ಟಿದ್ದರು ಎಂದು ವಿಕ್ರಮಾದಿತ್ಯನ ಶಾಸನಗಳು ಕೂಡ ಹೇಳುತ್ತವೆ ಮತ್ತು ಹೀಗಾಗಿ ರಾಜಮನೆತನದ ಸಂಪೂರ್ಣ ಹೊರೆಯನ್ನು ಒಬ್ಬ ವ್ಯಕ್ತಿಯ ಮೇಲೆ ಹೊರಿಸಲಾಯಿತು. ಪಲ್ಲವ ರಾಜನ ಜೊತೆಗೆ ಈ ವಾಕ್ಯದಲ್ಲಿ ಉಲ್ಲೇಖಿಸಲಾದ ಇತರ ಇಬ್ಬರು ರಾಜರು ಆದಿತ್ಯವರ್ಮನ್ ಮತ್ತು ಚಂದ್ರಾದಿತ್ಯ ಎಂದು ಇತಿಹಾಸಕಾರ ಕೆ.ಎ. ನೀಲಕಂಠಶಾಸ್ತ್ರಿ ಸಿದ್ಧಾಂತವನ್ನು ಮಂಡಿಸಿದರು. ಈ ಸಿದ್ಧಾಂತದ ಪ್ರಕಾರ ಪುಲಕೇಶಿಯ ಮರಣದ ನಂತರ ಚಾಲುಕ್ಯ ರಾಜ್ಯವನ್ನು ಮೂವರು ಸಹೋದರರು ಮತ್ತು ಪಲ್ಲವರ ನಡುವೆ ವಿಂಗಡಿಸಲಾಯಿತು ಮತ್ತು ವಿಕ್ರಮಾದಿತ್ಯನು ಇತರರನ್ನು ವಶಪಡಿಸಿಕೊಳ್ಳುವ ಮೂಲಕ ಅದನ್ನು ಒಂದುಗೂಡಿಸಿದನು. ತನ್ನ ಬೆಂಬಲಕ್ಕಾಗಿ ಶಾಸ್ತ್ರಿ ತನ್ನ ಎಲ್ಲ ಸಂಬಂಧಿಕರನ್ನು ವಶಪಡಿಸಿಕೊಂಡ ನಂತರ ವಿಕ್ರಮಾದಿತ್ಯ ಸಿಂಹಾಸನವನ್ನು ಏರಿದನೆಂದು ಹೇಳುವ ದಿನಾಂಕವಿಲ್ಲದ ಕರ್ನೂಲ್ ತಾಮ್ರಫಲಕ ಶಾಸನವನ್ನು ಕೂಡ ಉಲ್ಲೇಖಿಸಿದರು. ಆದಾಗ್ಯೂ ಈ ಶಾಸನವನ್ನು ನಕಲಿ ಎಂದು ಪರಿಗಣಿಸಲಾಗಿದೆ ಮತ್ತು ಶಾಸ್ತ್ರಿ ಸ್ವತಃ ಅದರ ಸತ್ಯ ಅಸತ್ಯತೆ ಅನುಮಾನಾಸ್ಪದವಾಗಿದೆ ಎಂದು ಒಪ್ಪಿಕೊಂಡರು. ಚಾಲುಕ್ಯ ರಾಜ್ಯವನ್ನು ಮೂವರು ಸಹೋದರರಲ್ಲಿ ವಿಭಜಿಸಲಾಯಿತು ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಪುಲಕೇಶಿಯ ಮರಣದ ನಂತರ ವಿಕ್ರಮಾದಿತ್ಯ ಸಿಂಹಾಸನಕ್ಕೆ ಪ್ರತಿಸ್ಪರ್ಧಿ ಹಕ್ಕುದಾರರಲ್ಲಿ ಒಬ್ಬನಾಗಿದ್ದರೆ ಅವನು ತನ್ನ ಶಾಸನಗಳಲ್ಲಿ ತನ್ನ ಆಳ್ವಿಕೆ ಆರಂಭವನ್ನು ಸುಮಾರು 655ರಿಂದಲ್ಲ, ಸುಮಾರು 642ರಿಂದ ಎಂದು ದಿನಾಂಕ ಮಾಡಿರುತ್ತಾನೆ. ಮತ್ತು ಇದಲ್ಲದೆ ಅವನ ಸೊಸೆ ವಿಜಯ ಭಟ್ಟಾರಿಕನ ಕೊಚಾರೆ ಮತ್ತು ನೆರೂರ್ ಶಾಸನಗಳು ಅವನನ್ನು ಸಕಾರಾತ್ಮಕವಾಗಿ ಉಲ್ಲೇಖಿಸುತ್ತವೆ. ಆದರೆ ಅವನಿಗೆ ಯಾವುದೇ ರಾಜಮನೆತನಗಳಿಂದ ಬಿರುದುಗಳನ್ನು ನೀಡುವುದಿಲ್ಲ. ಈ ಪುರಾವೆಗಳ ಆಧಾರದ ಮೇಲೆ ಡಿ.ಸಿ. ಸಿರ್ಕರ್ನಂತಹ ವಿದ್ವಾಂಸರು ವಿಕ್ರಮಾದಿತ್ಯನು ಪಲ್ಲವರ ವಿರುದ್ಧ ತನ್ನ ಸಹೋದರರ ಅಧೀನನಾಗಿ ಹೋರಾಡಿದನು ಮತ್ತು ಅವರ ಮರಣದ ನಂತರವೇ ಸಿಂಹಾಸನವನ್ನು ಏರಿದನೆಂದು ಕೂಡ ಸಿದ್ಧಾಂತಿಸುತ್ತಾರೆ. ಮೂವರು ರಾಜರು ಎಂಬ ಪದವು ಪಲ್ಲವರೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ ಚೋಳ, ಚೇರ ಮತ್ತು ಪಾಂಡ್ಯ ಆಡಳಿತಗಾರರನ್ನು ಸೂಚಿಸುತ್ತದೆ.
ಆದಿತ್ಯವರ್ಮನ್ ಮತ್ತು ಚಂದ್ರಾದಿತ್ಯರಲ್ಲದೆ ವಿಕ್ರಮಾದಿತ್ಯನ ಇತರ ಇಬ್ಬರು ಸಹೋದರರನ್ನು ಕರೆಯಲಾಗುತ್ತದೆ, ರಣರಾಗ ವರ್ಮನ್ ಮತ್ತು ಧರಾಶ್ರಯ ಜಯಸಿಂಹವರ್ಮನ್ ಅವರು. ಹೊನ್ನೂರು ತಾಮ್ರಫಲಕದ ಶಾಸನದ ರಣರಾಗನವನ ಹಿರಿಯ ಸಹೋದರನೆಂದು ಕೂಡ ಹೇಳುತ್ತದೆ ಮತ್ತು ಅವನ ಆಳ್ವಿಕೆಯಲ್ಲಿ ಬ್ರಾಹ್ಮಣರಿಗೆ ಸ್ವಲ್ಪ ಭೂಮಿಯನ್ನು ದಾನ ಮಾಡಿತ್ತು. ಸಮಕಾಲೀನ ಸಂಪ್ರದಾಯದ ಪ್ರಕಾರ ಸಿಂಹಾಸನಕ್ಕೆ ಮುಂಚಿತವಾಗಿ ರಣರಾಗನು ವಿಕ್ರಮಾದಿತ್ಯನಿಗಿಂತ ಮುಂದಿರುತ್ತಿದ್ದನು. ಅವನ ಬದಲಿಗೆ ವಿಕ್ರಮಾದಿತ್ಯನು ರಾಜನಾದ ಕಾರಣ ಸ್ಪಷ್ಟವಾಗಿಲ್ಲ ಮತ್ತು ಉಳಿದಿರುವ ಯಾವುದೇ ಮೂಲವೂ ಅವನನ್ನು ಉಲ್ಲೇಖಿಸುವುದಿಲ್ಲ. ಧರಾಶ್ರಯ ಜಯಸಿಂಹನು ವಿಕ್ರಮಾದಿತ್ಯನ ಕಿರಿಯ ಸಹೋದರನಾಗಿದ್ದು, ಚಾಲುಕ್ಯ ಸಾಮ್ರಾಜ್ಯದ ವಾಯುವ್ಯ ಭಾಗವನ್ನು ಅವನ ಅಧೀನನಾಗಿ ಆಳಿದನು. ಸುಮಾರು 674 CE ಅಂದರೆ 596 ಶಕವರ್ಷ ವಿಕ್ರಮಾದಿತ್ಯನ ಗುದ್ದಲ್ ಶಾಸನವು ಅವನ 12ನೇ ಆಳ್ವಿಕೆಯ ವರ್ಷಕ್ಕೆ ಸೇರಿದ್ದು. ಇದು ಅವನು ಸುಮಾರು 655 CE ಎಂದರೆ 577 ಶಕವರ್ಷದಲ್ಲಿ ಸಿಂಹಾಸನವನ್ನು ಕೂಡ ಏರಿದನೆಂದು ಸೂಚಿಸುತ್ತದೆ. ಇದು ಬಹುಶಃ ಚಂದ್ರಾದಿತ್ಯ ಮತ್ತು ವಿಜಯರ ಮಗನ ಮರಣದ ಹೊಂದಿದ ನಂತರ ಸ್ವಾಭಾವಿಕವಾಗಿ ಅಥವಾ ಬೇರೆ ರೀತಿಯಲ್ಲಿ ಕೂಡ ಸಂಭವಿಸಿರಬಹುದು ವೀಕ್ಷಕರೇ. ವಿಕ್ರಮಾದಿತ್ಯನು ತನ್ನ ತಾಯಿಯ ಅಜ್ಜ ಭೂವಿಕ್ರಮ ಅಥವಾ ಪಶ್ಚಿಮ ಗಂಗಾ ರಾಜವಂಶದ ದುರ್ವಿನೀತನ ಸಹಾಯದಿಂದ ಪಲ್ಲವರ ಆಕ್ರಮಣವನ್ನು ಹಿಮ್ಮೆಟ್ಟಿಸುವ ಮತ್ತು ತನ್ನ ತಂದೆಯ ಸಾಮ್ರಾಜ್ಯದ ಐಕ್ಯತೆಯನ್ನು ಪುನಃಸ್ಥಾಪಿಸುವ ಕಾರ್ಯವನ್ನು ಸ್ವತಃ ಮಾಡಿಕೊಂಡನು. 13 ವರ್ಷಗಳ ಕಾಲ ನಡೆದ ಪಲ್ಲವರ ಆಕ್ರಮಣವನ್ನು ಕೊನೆಗೊಳಿಸಲು ಮತ್ತು ವಾತಾಪಿಯನ್ನು ವಶಪಡಿಸಿಕೊಂಡನು. ಸಾಮ್ರಾಜ್ಯವನ್ನು ವಿಭಜಿಸಲು ಬಯಸಿದ ತನ್ನ ಸಹೋದರರು ಮತ್ತು ಇತರ ಸಾಮಂತರನ್ನು ಕೂಡ ಸೋಲಿಸಿದನು. ನಂತರ ವಿಕ್ರಮಾದಿತ್ಯನು ತನ್ನನ್ನು ಚಾಲುಕ್ಯ ರಾಜನೆಂದು ಘೋಷಿಸಿಕೊಂಡನು. ಇನ್ನು 655ರಲ್ಲಿ ತನಗೆ ನಿಷ್ಠನಾಗಿದ್ದ ತನ್ನ ಕಿರಿಯ ಸಹೋದರ ಜಯಸಿಂಹವರ್ಮನಿಗೆ ದಕ್ಷಿಣ ಗುಜರಾತ್ನಲ್ಲಿ ಲತಾ ಎಂಬ ಪ್ರಜಾಪ್ರಭುತ್ವವನ್ನು ನೀಡಿದನು. ಆದಾಗ್ಯೂ ವಿಕ್ರಮಾದಿತ್ಯನು ನರಸಿಂಹವರ್ಮನ ಮಗ ಮತ್ತು ಉತ್ತರಾಧಿಕಾರಿ ಎರಡನೇ ಮಹೇಂದ್ರವರ್ಮನರೊಡನೆ ಮತ್ತು ನಂತರ ಅವನ ಮಗ ಪರಮೇಶ್ವರವರ್ಮನರೊಡನೆ ತನ್ನ ದ್ವೇಷವನ್ನು ಮುಂದುವರಿಸಿದನು. ವಿಕ್ರಮಾದಿತ್ಯನು ಪಲ್ಲವರ ಇನ್ನೊಬ್ಬ ಶತ್ರು ಅಂದರೆ ಪಾಂಡ್ಯ ಅರಿಕೇಸರಿ ಪರಂಕುಶ ವರ್ಮನ್ರವರು 670ರಿಂದ 700ರವರೆಗೂ ಜೊತೆ ಮೈತ್ರಿ ಮಾಡಿಕೊಂಡಿದ್ದನು. ಕ್ರಿಸ್ತಶಕ 670ರಲ್ಲಿ ಒಂದನೇ ವಿಕ್ರಮಾದಿತ್ಯ, ಅವನ ಇನ್ನೊಂದು ಹೆಸರು ರಣರಸಿಕ. ಪಶ್ಚಿಮ ಚಾಲುಕ್ಯ ದಾಖಲೆಗಳು ವಿಕ್ರಮಾದಿತ್ಯನ ಬಗ್ಗೆ ಹೇಳುವಂತೆ ಕ್ರಿಸ್ತಶಕ 670ರಲ್ಲಿ ಅಥವಾ ನಂತರ ಅವನು ಈಶ್ವರ ಪೋತರಾಜ ಅಂದರೆ ಒಂದನೇ ಪರಮೇಶ್ವರವರ್ಮನನ್ನು ತನ್ನ ಸೋಲಿಸಿ ಪಲ್ಲವ ರಾಜಧಾನಿ ಕಂಚಿಯನ್ನು ವಶಪಡಿಸಿಕೊಂಡನು. ಆದರೆ ಅದನ್ನು ನಾಶ ಮಾಡಲಿಲ್ಲ. ಚಾಲುಕ್ಯ ವಿಕ್ರಮಾದಿತ್ಯನು 16ನೇ ಆಳ್ವಿಕೆಯ ವರ್ಷ ಸುಮಾರು ಕ್ರಿಸ್ತಶಕ 670ರಿಂದ 671ರವರೆಗೂ ಹೊನ್ನೂರು ಫಲಕಗಳ ಪ್ರಕಾರ ಅವನು ಕಾಂಚೀಪುರಂಗೆ ಹೋಗುವ ದಾರಿಯಲ್ಲಿ ಮಲ್ಲಿಯೂರಿನಲ್ಲಿ ಬೀಡುಬಿಟ್ಟನು ಮತ್ತು ತಲಕಾಡಿನ ಗಂಗರ ಸಹಾಯದಿಂದ ಪಲ್ಲವರನ್ನು ಕೂಡ ಸೋಲಿಸಿದನು. ಇದಾದ ನಂತರ ವಿಲಂಡೆ ಕದನ ನಡೆಯುತ್ತದೆ. ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಪಲ್ಲವ ರಾಜನು ಮೊದಲು ಚಾಲುಕ್ಯರ ಬೆಂಬಲಿಗ ಗಂಗಾ ದೊರೆ ಭೂವಿಕ್ರಮನ ವಿರುದ್ಧ ಯುದ್ಧ ಮಾಡಿದನು. ಭೂವಿಕ್ರಮನ ಬೇದೂರಿನ ಅನುದಾನ ಮತ್ತು ಅವನ ಸಹೋದರ ಮತ್ತು ಉತ್ತರಾಧಿಕಾರಿ ಶಿವಮಾರನ ಅಲ್ಲಗೆರೆ ಫಲಕಗಳಿಂದ ವಿಲಂಡೆ ಎಂಬ ಸ್ಥಳದಲ್ಲಿ ನಡೆದ ಈ ಯುದ್ಧದಲ್ಲಿ ಭೂಮಿ ವಿಕ್ರಮ ಕೈಯಲ್ಲಿ ಸೋಲನ್ನು ಎದುರಿಸಿದೆ ಮಾತ್ರವಲ್ಲದೆ ಅವನ ರಾಜ ಕಂಠಹಾರವನ್ನು ಸಹ ಕಳೆದುಕೊಂಡೆ ಎಂದು ತಿಳಿದು ಬಂದಿದೆ ವೀಕ್ಷಕರೇ. ಹೌದು, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ.